ಸ್ನೇಹಿತರೆ, Radiant Stories Kannada ಚಾನಲ್ಗೆ ಸ್ವಾಗತ. ತನ್ನ ತಾಯಿಯನ್ನೇ ಕೊಂದವನು ಪರಶುರಾಮನು. ಈತ ತನ್ನ ತಾಯಿಯನ್ನು ಕೊಲ್ಲಲು ಕಾರಣವೇನು ಗೊತ್ತಾ? ಪರಶುರಾಮರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರಾದರೂ ಕೈಯಲ್ಲಿ ಕೊಡಲಿಯನ್ನು ಹಿಡಿದು ಕ್ರೂರಿಗಳ ಸಂಹಾರ ಮಾಡುತ್ತಾ ಕ್ಷತ್ರಿಯನಂತೆ ಕಾಣಿಸಿಕೊಳ್ಳುತ್ತಾರೆ. ಬ್ರಾಹ್ಮಣನಾಗಿದ್ದ ಪರಶುರಾಮರು ಕ್ಷತ್ರಿಯನಾಗಿದ್ದು ಹೇಗೆ? ಪೌರಾಣಿಕ ಗ್ರಂಥಗಳ ಪ್ರಕಾರ ಆರ್ಯರ ಘನತೆಯನ್ನು ಹಾಳು ಮಾಡುವ ಬ್ರಾಹ್ಮಣ ವರ್ಗದವರನ್ನು ಹಿಂಸೆಯನ್ನು ಕೊಡುವ ಮತ್ತೊಂದು ವರ್ಗ ಕಾಣಿಸಿಕೊಂಡಾಗ ವಿಷ್ಣುದೇವನು ಅವರನ್ನು ರಕ್ಷಿಸಲು ಪರಶುರಾಮನಾಗಿ ಜನಿಸಿ ಮೊನಚಾದ ಕೊಡಲಿಯಿಂದ ಕ್ರೂರಿಗಳನ್ನು ಸಂಹಾರ ಮಾಡುವ ಮೂಲಕ ಭೂಮಿಯಲ್ಲಿ ಕ್ರೂರಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುತ್ತಾನೆ. ಈ ಸಂದರ್ಭವನ್ನು ವಿಷ್ಣು ಪುರಾಣ, ಸ್ಕಂದ ಪುರಾಣ, ಹರಿವಂಶ ಪುರಾಣ ಮತ್ತು ಭವಿಷ್ಯ ಪುರಾಣಗಳಲ್ಲಿ ವಿವರವಾಗಿ ಉಲ್ಲೇಖಿಸಲಾಗಿದೆ. ರಾವಣನಂತಹ ಮಹಾ ಅಸುರನನ್ನೇ ಸೋಲಿಸಿದ ಮಹಾನ್ ಪರಾಕ್ರಮಿ ಕಾರ್ತವೀರ್ಯ ಅರ್ಜುನ. ಅಂತಹ ವೀರನ ಎದುರು ನಿಂತು ಹೋರಾಡಿದ ಪರಶುರಾಮನ ಕತೆ ಎಲ್ಲ ಕತೆಗಳಿಗಿಂತಲೂ ಕೇಳಲು ಬಹಳನೇ ಚೆನ್ನಾಗಿರುತ್ತದೆ. ಅಸಲಿ ಕತೆ ಶುರು ಮಾಡೋದಕ್ಕಿಂತ ಮೊದಲು ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್ ನೋಡೋಣ. ವಾಮನ ಅವತಾರದ ನಂತರ ಸುಮಾರು ರಾಕ್ಷಸ ಜಾತಿ ಅಂತ್ಯವಾಗಿತ್ತು. ಎಲ್ಲೋ ಕಾಡಿನಲ್ಲಿ ಬಚ್ಚಿಟ್ಟುಕೊಂಡಂತಹ ರಾಕ್ಷಸರು ಮಾತ್ರ ಬದುಕಿದ್ದರು. ಯಾವಾಗ ರಾಕ್ಷಸರು ಕಡಿಮೆಯಾದರೋ ಕ್ಷತ್ರಿಯರು ಬೆಳೆಯುತ್ತಾ ಬಂದರು. ಅವರಿಗಿದ್ದ ಶಕ್ತಿಯಿಂದ ಅರಾಜಕತೆ, ಕ್ರೂರತ್ವ ಬೆಳೆದು ನಿಂತಿತ್ತು. ಅಂತಹ ಸಮಯದಲ್ಲಿ ರುಚಿಕನೆಂಬ ಋಷಿಗೆ ಗಾದಿ ಮಹಾರಾಜನ ಮಗಳಾದ ಸತ್ಯವತಿ ದೇವಿಯ ಮೇಲೆ ಮನಸ್ಸಾಗಿ ರಾಜನ ಬಳಿಗೆ ಹೋಗಿ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಆ ರಾಜ, ನನ್ನ ಮಗಳನ್ನು ನಿನಗೆ ಕೊಡಬೇಕಾದರೆ ಒಂದು ಕಿವಿ ಮಾತ್ರ ಕಪ್ಪಾಗಿದ್ದು ಮಿಕ್ಕಿದ ದೇಹವೆಲ್ಲ ಬಿಳುಪಾಗಿರುವಂಥ 1000 ಕುದುರೆಗಳನ್ನು ಕನ್ಯಾಶುಲ್ಕವಾಗಿ ನೀಡಬೇಕು ಎಂದು ಹೇಳುತ್ತಾನೆ. ಕನ್ಯಾಶುಲ್ಕ ಎಂದರೆ ವರದಕ್ಷಿಣೆ ಥರ ವಧುದಕ್ಷಿಣೆ. ಆ ರಾಜನ ಮಾತಿನ ಪ್ರಕಾರ ರುಚಿಕ ಮುನಿಯು ತಪಸ್ಸು ಮಾಡಿ 1000 ಕುದುರೆಗಳನ್ನು ಗಳಿಸಿ ರಾಜನಿಗೆ ಕೊಟ್ಟು ಸತ್ಯವತಿ ದೇವಿಯನ್ನು ಮದುವೆಯಾಗುತ್ತಾನೆ. ಮದುವೆಯಾಗಿ ತುಂಬ ವರ್ಷಗಳಾದರೂ ಸತ್ಯವತಿ ದೇವಿಗೆ ಮಕ್ಕಳು ಆಗದ ಕಾರಣ ಅವಳು ರುಚಿಕನ ತಂದೆಯಾದ ಭೃಗು ಮಹರ್ಷಿಯ ಬಳಿ ಹೋಗಿ, ಮಾವ, ನನಗೆ ಒಬ್ಬ ಗಂಡು ಮಗು ಜನಿಸುವಂತೆ ಆಶೀರ್ವದಿಸಿ. ಹಾಗೆಯೇ ನನ್ನ ತಂದೆಗೆ ನಾನೊಬ್ಬಳೇ ಸಂತಾನವಾದ್ದರಿಂದ ಅವರ ರಾಜ್ಯ ಪಾಲಿಸಲು ನನ್ನ ತಾಯಿಗೂ ಒಬ್ಬ ಮಗ ಜನಿಸುವಂತೆ ಆಶೀರ್ವದಿಸಿ ಎಂದು ಬೇಡಿಕೊಂಡಳು. ಆಗ ಭೃಗು ಮಹರ್ಷಿಯು ಎರಡು ಬಟ್ಟಲುಗಳನ್ನು ಸತ್ಯವತಿಗೆ ಕೊಟ್ಟು, ಮಗಳೇ, ಈ ಎರಡು ಬಟ್ಟಲುಗಳಲ್ಲಿ ಇರುವುದು ಬೇರೆ ಬೇರೆ ಆಹಾರ. ಒಂದು ಬಟ್ಟಲಲ್ಲಿ ಇರುವ ಆಹಾರ ಸೇವಿಸಿದರೆ ಪರಾಕ್ರಮಿ, ಮಹಾಶಕ್ತಿವಂತ, ಬಲಶಾಲಿ, ವೀರನಂಥ ಮಗ ಜನಿಸುತ್ತಾನೆ. ಇದನ್ನು ನಿನ್ನ ತಾಯಿಗೆ ಕೊಡು, ಏಕೆಂದರೆ ಆಕೆ ಒಬ್ಬ ಮಹಾರಾಣಿ. ಆದ್ದರಿಂದ ಅವರಿಗೆ ಜನಿಸುವ ಮಗ ವೀರನಾಗಿರಬೇಕು. ಈಗ ಈ ಎರಡನೆಯ ಬಟ್ಟಲಲ್ಲಿ ಇರುವ ಆಹಾರ ನೀನು ಸೇವಿಸು, ನಿನಗೆ ಅಪಾರ ಜ್ಞಾನಿ ಜನಿಸುತ್ತಾನೆ. ನೀನೊಬ್ಬ ಬ್ರಾಹ್ಮಣನನ್ನು ಮದುವೆಯಾದ್ದರಿಂದ ನಿನಗೆ ಪರಾಕ್ರಮಿ ಅವಶ್ಯಕತೆ ಬರುವುದಿಲ್ಲ, ಜ್ಞಾನಿಯಾದರೆ ಸಾಕು ಎಂದು ಹೇಳುತ್ತಾರೆ. ಆಗ ಸತ್ಯವತಿಯು ಗೊಂದಲಗೊಂಡು ತನ್ನ ತಾಯಿ ಸೇವಿಸಬೇಕಾದ ಆಹಾರ ಅವಳು ಸೇವಿಸಿದಳು. ತಿಂದ ಮೇಲೆ ವಿಷಯ ನೆನಪಾಗಿ ಮತ್ತೆ ಸತ್ಯವತಿ ತನ್ನ ಮಾವನ ಬಳಿಗೆ ಹೋಗಿ, ಮಾವ, ನನ್ನ ತಾಯಿಗೆ ಕೊಡಬೇಕಾದ ಬಟ್ಟಲು ಗೊಂದಲದಿಂದ ಬದಲಾಗಿ ಅದರೊಳಗೆ ಇರುವ ಆಹಾರ ನಾನೇ ಸೇವಿಸಿಬಿಟ್ಟೆ. ನನಗೆ ಪರಾಕ್ರಮಿ ಪುತ್ರ ಬೇಡ, ಜ್ಞಾನಿಯೇ ಬೇಕು, ದಯವಿಟ್ಟು ಅನುಗ್ರಹಿಸಿ ಎಂದಳು. ಅದಕ್ಕೆ ಭೃಗು ಮಹರ್ಷಿ, ಮಗಳೇ, ನೀನು ಆಹಾರ ಸೇವಿಸಿದ್ದರಿಂದ ನಿನ್ನ ವಂಶದಲ್ಲಿ ಒಬ್ಬ ಅಪಾರ ಪರಾಕ್ರಮಿ ಜನಿಸೇ ಜನಿಸುತ್ತಾನೆ. ಆದರೆ ನಿನಗೆ ಮಹಾಜ್ಞಾನಿ ಬೇಕು ಎಂದು ಕೇಳುತ್ತಿರುವುದರಿಂದ ನಿನಗೆ ಬ್ರಹ್ಮಜ್ಞಾನಿಯಾದ ಒಬ್ಬ ಮಗ ಜನಿಸುತ್ತಾನೆ, ಅವನಿಗೆ ಜಮದಗ್ನಿ ಎಂದು ಹೆಸರಿಡು. ಹಾಗೆಯೇ ನಿನ್ನ ಮಗ ಜಮದಗ್ನಿಗೆ ಪರಾಕ್ರಮಿ ಪುತ್ರ ಜನಿಸುತ್ತಾನೆ ಎಂದು ಹೇಳುತ್ತಾರೆ. ಭೃಗು ಮಹರ್ಷಿ ಹೇಳಿದ್ದಂತೆಯೇ ಸತ್ಯವತಿ ದೇವಿಗೆ ಜಮದಗ್ನಿ ಜನಿಸುತ್ತಾನೆ. ಹಾಗೆಯೇ ಜಮದಗ್ನಿಗೆ ಐದನೆಯ ಮಗನಾಗಿ ಜನಿಸಿದವನೇ ಆ ಪರಾಕ್ರಮಿ ಪರಶುರಾಮ. ಪರಶುರಾಮನು ಯುವಕನಾದ ಮೇಲೆ ತನ್ನ ಎಲ್ಲ ಸಹೋದರರೊಂದಿಗೆ ವಿದ್ಯೆ ಕಲಿಯಲು ಗುರುವಿಗಾಗಿ ಹುಡುಕಿದರು. ಆದರೆ ಪರಶುರಾಮನನ್ನು ಹೊರತುಪಡಿಸಿ ಮಿಕ್ಕ 4 ಜನರಿಗೂ ಗುರು ಸಿಕ್ಕರು. ಏಕೆಂದರೆ ಯಾರಾದರೂ ತನಗಿಂತಲೂ ಎಲ್ಲದರಲ್ಲೂ ಮೇಲಾಗಿರುವನನ್ನು ಗುರುವನ್ನಾಗಿ ಆಯ್ದುಕೊಳ್ಳುತ್ತಾರೆ. ಹಾಗೆಯೇ ಪರಶುರಾಮನು ಸಹ ತನಗಿಂತ ಎಲ್ಲದರಲ್ಲಿಯೂ ಮೇಲಾದ ಗುರುವನ್ನು ಹುಡುಕುತ್ತಾ ಎಲ್ಲ ರಾಜ್ಯಗಳು ದಾಟಿದ. ಎಲ್ಲಿಯೂ ಅವರಿಗೆ ಗುರು ಸಿಗಲಿಲ್ಲ. ಕೊನೆಗೂ ಅಲ್ಲೊಂದು ದೊಡ್ಡ ಸ್ಮಶಾನ ಕಾಣಿಸಿತು. ಆ ಸ್ಮಶಾನದ ಕಾವಲುಗಾರ ಪರಶುರಾಮನನ್ನು ಕೇಳುತ್ತಾನೆ, ಏನೋ ಹುಡುಕುತ್ತಿರುವಂತೆ ಕಾಣುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ ಪರಶುರಾಮನು, ನನಗೆ ಬೇಕಾಗಿರುವುದು ಎಲ್ಲಿಯೂ ಸಿಗುತ್ತಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಆ ಕಾವಲುಗಾರ, ಯಾವ ವ್ಯಕ್ತಿಗೆ ಬದುಕಿರುವಾಗ ಏನೂ ಸಿಗುವುದಿಲ್ಲವೋ ಅವನು ಸತ್ತ ಮೇಲೆ ಸಿಗುತ್ತದೆ ಎಂದು ಕೇಳಿಕೊಳ್ಳುತ್ತಾನೆ. ಬದುಕಿರುವಾಗಲೇ ನಿನಗೆ ಸಿಗದೇ ಇರುವುದು ಸತ್ತ ಮೇಲೆ ನಿನಗೆ ಏನು ಸಿಗುತ್ತದೆ ಎಂದನು. ಆಗ ಪರಶುರಾಮನು ಹೇಳುತ್ತಾನೆ, ಸಾವಿನಲ್ಲಿ ನಮ್ಮ ಜನ್ಮಕ್ಕೊಂದು ಅರ್ಥವಿದೆ. ನಾನು ಒಬ್ಬ ಗುರುವಿಗಾಗಿ ಹುಡುಕುತ್ತಿರುವೆ. ನನಗೆ ಎಂಥ ಗುರು ಬೇಕೆಂದರೆ ನನಗೆ ಏನು ಬೇಕೆಂದು ನನಗೆ ತಿಳಿಸುವಂಥವನು. ಹಾಗೆಯೇ ನನಗೆ ಬೇಕಿರುವುದನ್ನು ಸಾಧಿಸಲು ವಿದ್ಯೆ ಕಲಿಸುವವನು ಗುರುವಾಗಿ ಬೇಕೆಂದ. ಆಗ ಆ ಸ್ಮಶಾನದ ಕಾವಲುಗಾರನು ತನ್ನ ನಿಜರೂಪಕ್ಕೆ ಬದಲಾದರು. ಅವರೇ ಪರಮೇಶ್ವರ. ಸಾಕ್ಷಾತ್ ಶಿವನೇ ಪರಶುರಾಮರ ಗುರುವಾಗಿ ಅವರಿಗೆ ಅಷ್ಟ ಸಿದ್ಧಿಗಳನ್ನು ಕಲಿಸಿ ಶಿವನಿಗೆ ಸಮಾನವಾದ ಶಕ್ತಿಯನ್ನು ಪ್ರಸಾದಿಸಿ ಶಿವಧನಸ್ಸು ಹಾಗೂ ಕೊಡಲಿಯನ್ನು ಪರಶುರಾಮನಿಗೆ ಕೊಟ್ಟು ಇನ್ನು ಹೊರಡು ಎಂದರು. ಆಗ ಪರಶುರಾಮನು ಕೇಳುತ್ತಾನೆ, ಪ್ರಭು, ನನ್ನನ್ನು ಇಷ್ಟು ಶಕ್ತಿವಂತನಾಗಿ ಮಾಡಲು ಕಾರಣವೇನು ಎಂದು ಕೇಳುತ್ತಾನೆ. ಅದಕ್ಕೆ ಪರಮಶಿವನು ಹೇಳುತ್ತಾನೆ, ಬೆಳೆ ಚೆನ್ನಾಗಿ ಬೆಳೆಯಬೇಕಾದರೆ ಅದರ ಸುತ್ತಲೂ ಇರುವ ಕೆಟ್ಟ ಸಸಿಗಳನ್ನು ಕಿತ್ತಾಕಬೇಕು. ಸದ್ಯಕ್ಕೆ ನಮಗೆ ಕೆಟ್ಟ ಸಸಿಗಳು ಹೆಚ್ಚಾಗಿವೆ, ಅವುಗಳನ್ನು ನೀನೇ ಕಿತ್ತಾಕಬೇಕು ಎಂದು ಹೇಳಿ ಶಿವನು ಮಾಯವಾದರು. ಪರಶುರಾಮನಿಗೆ ಶಿವನು ಹೇಳಿದ ಮಾತುಗಳು ಅರ್ಥವಾಗಲಿಲ್ಲ. ಅಲ್ಲಿಂದ ಮನೆಗೆ ಹಿಂದಿರುಗುತ್ತಾನೆ. ಅವರ ಹಿಂದೆಯೇ ಅವರ ಎಲ್ಲ ಸಹೋದರರು ಮನೆಗೆ ಬರುತ್ತಾರೆ. ಎಲ್ಲರಿಗೂ ಅಡಿಗೆ ಮಾಡಲು, ಒಲೆ ಉರಿಸಲು ಮನೆಯಲ್ಲಿ ಕಟ್ಟಿಗೆಗಳು ಇರುವುದಿಲ್ಲ. ಆಗ ರೇಣುಕಾದೇವಿಯು ಮಕ್ಕಳಿಗೆ ಕಟ್ಟಿಗೆಗಳನ್ನು ತರಲು ಹೇಳುತ್ತಾಳೆ. ಆಗ ಎಲ್ಲರೂ ಚಿಕ್ಕ ಪುಟ್ಟ ಕಟ್ಟಿಗೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಬಂದರು. ಪರಶುರಾಮನು ಎಲ್ಲಿ ಎಂದು ಹೊರಗೆ ಬಂದು ನೋಡಿದರೆ ಒಬ್ಬನೇ ಆಲದ ಮರದಷ್ಟು ದೊಡ್ಡ ಮರವನ್ನು ಕೈಯಲ್ಲಿ ಎಳೆದುಕೊಂಡು ಬರುತ್ತಿದ್ದ.
ಅಷ್ಟೊಂದು ಶಕ್ತಿಯು ಬ್ರಾಹ್ಮಣನಿಗೆ ಹೇಗೆ ಬಂದಿತು ಎಂದು ಎಲ್ಲರೂ ಆಶ್ಚರ್ಯಗೊಂಡರು. ಅಷ್ಟರಲ್ಲಿ ಜಮದಗ್ನಿ ಒಂದು ಮಹಾಯಜ್ಞ ಮಾಡುತ್ತಿದ್ದರು. ಆ ಯಜ್ಞದಲ್ಲಿ ಬಳಸಬೇಕಾದ ನೀರು ಆಗಲೇ ತಯಾರಿಸಿದ ಹಸಿ ಮಡಿಕೆಯಿಂದಲೇ ತರಬೇಕು. ಆ ರೀತಿ ನೀರು ತರಲು ನದಿಯ ಬಳಿ ಹೊರಟ ರೇಣುಕಾದೇವಿ ಒಬ್ಬ ಗಾಂಧರ್ವ ದೇವಕನ್ಯರ ಜೊತೆ ನದಿಯಲ್ಲಿ ಸರಸವಾಡುತ್ತಿದ್ದನು. ಅದನ್ನು ನೋಡಿದ ರೇಣುಕಾದೇವಿಯ ಮನಸ್ಸು ಚಂಚಲವಾಯಿತು. ಎಷ್ಟೇ ಹೊತ್ತು ಪ್ರಯತ್ನಿಸಿದರೂ ಮಡಿಕೆ ಮಾತ್ರ ತಯಾರಿಸಲು ಅವಳಿಂದ ಆಗುತ್ತಿರಲಿಲ್ಲ. ಕಾರಣ, ಅವಳ ಮನಸ್ಸು ಪವಿತ್ರವಾಗಿರಲಿಲ್ಲ. ಕೊನೆಗೆ ಹೇಗೋ ಒಂದು ಮಡಿಕೆಯನ್ನು ತಯಾರಿಸಿಕೊಂಡು ನೀರು ತುಂಬಿಸಿಕೊಂಡು ಮನೆಗೆ ಬರುತ್ತಾಳೆ. ಆದರೆ ಆ ಮಡಿಕೆ ಸರಿಯಾಗಿ ಜಮದಗ್ನಿಯ ಎದುರೇ ಒಡೆದು ಹೋಗುತ್ತದೆ. ಅದರೊಳಗೆ ಇರುವ ನೀರು ಹೋಮಗುಂಡದಲ್ಲಿ ಬಿದ್ದು ಯಜ್ಞಕ್ಕೆ ಭಂಗವಾಯಿತು. ಆ ಯಜ್ಞವನ್ನು ಬಹಳ ವರ್ಷಗಳಿಂದ ನಿಷ್ಠೆಯಿಂದ ಮಾಡುತ್ತಿದ್ದರು. ಕೋಪದಿಂದ ಅವರು ರೇಣುಕಾಳ ಮುಖವನ್ನು ನೋಡಿ ನಡೆದ ಎಲ್ಲ ದೃಶ್ಯಗಳನ್ನು ಅವರ ದಿವ್ಯದೃಷ್ಟಿಯಿಂದ ತಿಳಿದುಕೊಂಡರು. ಆಗ ಅವರ ಕೋಪ ಇನ್ನೂ ಹೆಚ್ಚಾಯಿತು. ಆ ಸಮಯದಲ್ಲಿ ಪರಶುರಾಮನು ಮನೆಯಲ್ಲಿ ಇರುವುದಿಲ್ಲ. ಜಮದಗ್ನಿಯು ತನ್ನ 4 ಜನ ಮಕ್ಕಳನ್ನು ಕರೆದು, ನಿಮ್ಮ ತಾಯಿ ನನ್ನ ಯಜ್ಞವನ್ನು ಹಾಳು ಮಾಡಿದ್ದಾಳೆ, ಅವಳನ್ನು ಈಗಲೇ ಕೊಲ್ಲಿ ಎಂದನು. ಆದರೆ ಯಾರೂ ಒಪ್ಪಲಿಲ್ಲ. ಕೂಡಲೇ ಜಮದಗ್ನಿ ಪರಶುರಾಮ ಎಂದು ಜೋರಾಗಿ ಕೂಗಿದರು. ಆಗ ಪರಶುರಾಮನು ಮನೆಗೆ ಬರುತ್ತಾನೆ. ಆಗ ಜಮದಗ್ನಿ ಹೇಳುತ್ತಾರೆ, ನಿನ್ನ ತಾಯಿ ನನ್ನ ಯಜ್ಞವನ್ನು ಹಾಳು ಮಾಡಿದ್ದಾಳೆ, ನಿನ್ನ ಸಹೋದರರು ನನ್ನ ಮಾತು ಕೇಳಲಿಲ್ಲ ಎಂದು ಹೇಳುತ್ತಾನೆ. ಆಗ ಪರಶುರಾಮನು ತನ್ನ ತಾಯಿಯ ತಲೆಯನ್ನು ಕಡಿಯುತ್ತಾನೆ. ನಂತರ ಜಮದಗ್ನಿಯು ಪರಶುರಾಮನನ್ನು ಹೊರತುಪಡಿಸಿ ತನ್ನ 4 ಜನ ಮಕ್ಕಳನ್ನು ನಿಂತಲ್ಲಿಯೇ ನಿಲ್ಲುವಂತೆ ಶಾಪವನ್ನು ನೀಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.